ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಇರೋ ವಿಷಯ ಏನಪ್ಪ ಅಂತಂದರೆ, ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ತುಂಬ ಕೀಳಾಗಿ ಕಾಣ್ತಾ ಇದ್ದರು. ಹೆಣ್ಣು ಮಕ್ಕಳನ್ನು ಮನೆ ಬಿಟ್ಟು ಎಲ್ಲೂ ಕಳಿಸ್ತಾ ಇರಲಿಲ್ಲ, ಮತ್ತು ಹೆಣ್ಣು ಮಕ್ಕಳಿಗೆ ಓದಿಸ್ತಾ ಇರಲಿಲ್ಲ, ಹೆಣ್ಣು ಮಕ್ಕಳನ್ನ ಏನೋ ಒಂಥರ ಕಾಣ್ತಾ ಇದ್ದರು, ಹೆಣ್ಮಕ್ಳ ಮೇಲೆ ತುಂಬ ಶೋಷಣೆ ಆಗ್ತಿತ್ತು ಅಂತ ಹೇಳಿಬಿಟ್ಟು ಮಾತೆಲ್ಲ ಹೇಳ್ತಾರಲ್ವ. ನಿಜಕ್ಕೂ ಅದೆಲ್ಲ ನಡೀತಿತ್ತ ಸ್ನೇಹಿತರೆ? ಅದನ್ನು ನನ್ನ ಪ್ರಕಾರ ನಾನು ವಿಶ್ಲೇಷಣೆ ಮಾಡುವ ರೀತಿಯಲ್ಲಿ ನನ್ನ ಅನಿಸಿಕೆಗಳನ್ನ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಕೇಳ್ತಾ ಹೋಗಿ. ಸ್ನೇಹಿತರೆ ನೋಡಿ, ಇವರು ಹೇಳುವ ಒಂದು ಕಂಪ್ಲೇಂಟ್ ಏನಪ್ಪ ಅಂದರೆ, ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಓದಿಸ್ತಾ ಇರಲಿಲ್ಲ ಅಂತಾರೆ. ಅಂದರೆ ಗಂಡು ಮಕ್ಕಳನ್ನ ತುಂಬ ಚೆನ್ನಾಗಿ ಓದಿಸ್ತಾ ಇದ್ರು ಅನ್ನೋ ಅರ್ಥ ಆಯಿತು. ಒಂದೇ ಒಂದ್ಸಲಿ ನಿಮ್ಮನ್ನು ನೀವೇ ಯೋಚನೆ ಮಾಡ್ಕೊಳ್ಳಿ. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಓದಿಸ್ತಿರಲಿಲ್ಲ, ಗಂಡು ಮಕ್ಕಳನ್ನ ಓದಿಸ್ತಿದ್ರು ಅನ್ನೋದಾದರೆ, ನಿಮ್ಮ ಅಪ್ಪ, ನಿಮ್ಮ ತಾತ, ನಿಮ್ಮ ಮುತ್ತಾತ ಎಲ್ಲ BA, B.Ed, MA, M.Tech ಮಾಡಿರ್ಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ? ನಿಮ್ಮ ಅಪ್ಪ ನಿಮ್ಮ ತಾತ ಕೂಡ ಆಲ್ಮೋಸ್ಟ್ ಹೆಬ್ಬೆಟ್ಟೆ ಇರ್ತಾರೆ ನೋಡ್ರಿ. ನಮ್ಮ ತಾತ ನಮ್ಮಪ್ಪ ಎಲ್ಲ ಹೆಬ್ಬೆಟ್ಟೆ ಇದ್ದರು. ಗಂಡು ಮಕ್ಕಳನ್ನ ಓದಿಸ್ತಿದ್ರು ಅನ್ನೋದಾಗಿದ್ದರೆ ಅವರೆಲ್ಲ ಒಳ್ಳೆ ಎಜುಕೇಟೆಡ್ ಆಗಬೇಕಿತ್ತಲ್ಲ. BA, B.Tech, MA, M.Tech ಎಲ್ಲ ಮಾಡಿಬಿಡ್ಬೋದಿತ್ತಲ್ಲ. ಗಂಡು ಮಕ್ಕಳು ತುಂಬ ಓದಿಸ್ತಾ ಇದ್ರಲ್ಲ. ನೋಡಿ, ನನ್ನ ಪ್ರಕಾರ ಹೇಳೋದಾದರೂ ಕೂಡ ನಮ್ಮ ತಾತ ಕೂಡ ಹೆಬ್ಬೆಟ್ಟೆ, ನಮ್ಮ ಅಜ್ಜಿ ಕೂಡ ಹೆಬ್ಬೆಟ್ಟೆ. ಇವ್ರ ಪ್ರಕಾರ ಬರೀ ಲೇಡೀಸ್ನ ಓದಿಸ್ತಿರ್ಲಿಲ್ಲ, ಗಂಡಸರು ಮಾತ್ರ ಓದಿಸ್ತಿದ್ರು ಅನ್ನೋದಾಗಿದ್ರೆ ನಮ್ಮ ತಾತನು MA, M.Tech ಎಲ್ಲ ಮಾಡಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ? ನನ್ನ ಒಬ್ಬನ ಮನೆ ಪರಿಸ್ಥಿತಿ ಅಲ್ಲ, ತುಂಬ ಜನದ ಮನೆ ಪರಿಸ್ಥಿತಿ ಕೂಡ ಇದೇ ಇರುತ್ತೆ. ನಮ್ಮದು ಅಜ್ಜಿ ಇವ್ರು ಹೇಳೋರ ಪ್ರಕಾರ ಓದಿಸ್ತಿರಲಿಲ್ಲ, ಓಕೆ, ನಮ್ಮ ಅಜ್ಜಿ ಓದಿಲ್ಲ, ನಮ್ಮ ತಾತ ಓದಬೇಕಿತ್ತಲ್ಲ, ಯಾಕೆ ಓದಿಲ್ಲ ಹಾಗಾದರೆ? ಇದು ಕೂಡ ಅಪ್ಪಟ ಸುಳ್ಳು. ಹೇಳ್ತೀನಿ ಕೇಳಿ, ಆಗಿನ ಕಾಲದಲ್ಲಿ ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡ್ತಿದ್ದಲ್ಲ. ಹೆಣ್ಣು ಗಂಡು ಯಾರನ್ನೂ ಓದಿಸ್ತಿರ್ಲಿಲ್ಲ. ತುಂಬ ಆರ್ಥಿಕವಾಗಿ ಚೆನ್ನಾಗಿರೋರು ಮಾತ್ರನೇ ಓದ್ತಾ ಇದ್ರು ಅಷ್ಟೇ. ಅಲ್ಲಿ ಹೆಣ್ಣು ಗಂಡು ಅಂತ ಏನು ನೋಡ್ತಾ ಇರಲಿಲ್ಲ, ಓದಿಸ್ತಾ ಇದ್ರು. ಇದು ಕೂಡ ನನಗೆ ಅಪ್ಪಟ ಸುಳ್ಳು ಅಂತಲೇ ಅನಿಸುತ್ತೆ. ಮತ್ತು ಎರಡನೇ ಒಂದು ವಿಚಾರ ಏನು ಹೇಳ್ತಾರೆ ಅಂತಂದರೆ, ಹೆಣ್ಣುಮಕ್ಳನ್ನ ಮನೆ ಒಳಗೆ ಕೂಡಾಕ್ತಾ ಇದ್ರು, ಮನೆ ಬಿಟ್ಟು ಆಚೆ ಕಳಿಸ್ತಾ ಇರಲಿಲ್ಲ ಅಂತ. ನಾನು ಕೂಡ ನಮ್ಮ ತಾಯಿ ನಮ್ಮ ಅಜ್ಜಿನೆಲ್ಲ ಕೇಳಿದ್ದೀವಿ, ಹಂಗಾರೆ ಮನೆ ಒಳಗೆ ಕಟ್ಟಿಬಿಟ್ಟು ಬೀಗ ಹಾಕ್ತಿದ್ರ ನಿಮ್ಮನ್ನೆಲ್ಲವ ಅಂತ. ಆ ಥರ ಏನೂ ಮಾಡ್ತಿರಲಿಲ್ಲ.
ಹೆಣ್ಮಕ್ಳು ಕೂಡ ಹೋಗೋರು, ಹೊಲದ ಕೆಲಸ ಮಾಡೋರು, ಮನೆ ಕೆಲಸ ಮಾಡೋರು, ಕುರಿ ಕಾಯೋರು, ದನ ಕಾಯೋರು, ಎಲ್ಲದನ್ನೂ ಮಾಡೋರು. ಗಂಡು ಮಕ್ಕಳೇನು ಕಲೆಕ್ಟ್ರ್ ಕೆಲಸ ಮಾಡ್ತಿರ್ಲಿಲ್ಲ, ಅವರು ಮಾಡ್ತಿದ್ದು ಅದೇ. ಗಂಡು ಮಕ್ಕಳು ಉಳುಮೆ ಮಾಡೋರು, ಉಳುಮೆ ಮಾಡೋರಿಗೆ ಊಟ ತಂದು ಕೊಡ್ತಿದ್ರು ಲೇಡೀಸು. ಇವ್ರನ್ನ ಮನೆ ಒಳಗೆ ಕೂಡಾಕೋದಾಗಿದ್ರೆ ಊಟ ಹೆಂಗೆ ತಂದು ಕೊಡ್ತಾಯಿದ್ರು? ಆಯಿತು ರೀ, ಇನ್ನೂ ಕೆಲವೊಂದು ವಿಷಯ ಹೇಳ್ತಾರೆ, ಗಂಡು ಮಕ್ಕಳು ಫ್ರೀ ಆಗಿದ್ರು ಆ ಕಾಲದಲ್ಲಿ ಅನ್ನೋದಾಗಿದ್ದರೆ ಹೊಡಿಬೋದಿತ್ತಲ್ಲ, ಆಗ್ರಾ, ಡೆಲ್ಲಿ ಎಲ್ಲ ಟೂರ್ ಹೊಡಿಬೋದಿತ್ತಲ್ಲ, ಬಾಂಬೆ ಅಂತವ. ಹಂಗಾರೆ ನಮ್ಮ ತಾತದಿರು ಮುತ್ತಾತದಿರೆಲ್ಲ ಆ ಥರ ಟೂರ್ ಮಾಡ್ಯವ್ರ? ಸುಮ್ಮನೆ ಗಂಡಸರನ್ನ ಏನಾರ ಒಂದು ಮಾಡಿ ಈಗಳಿಬೇಕು ಅನ್ನೋ ಉದ್ದೇಶದಿಂದ ಇವೆಲ್ಲ ಹೇಳೋದು. ಅವರು ಕೂಡ ಯಾವ ಟೂರು ಮಾಡ್ತಿರಲಿಲ್ಲ. ಅವರು ಕೂಡ 15-20 ಕಿಲೋಮೀಟ್ರ್ ಬಿಟ್ಟು ಬೇರೆ ಎಲ್ಲೂ ಹೋಗಿ ಇರ್ತಿರ್ಲಿಲ್ಲ ಅವರು ಕೂಡ. ಅದು ಯಾಕೆ ಹೋಗ್ತಾಯಿದ್ರು? ಏನಾದರೂ ಸಂತೆ ಮಾಡೋಕ್ಕಾದರೆ ಮಾತ್ರನೇ ಹೋಗ್ತಾಯಿದ್ರು. ಮನೆಗೆ ಏನಾರ ಸಾಮಾನು ತರಕಾರಿ ಬೇಕೋ ಅಂಥದಕ್ಕೆ ಮಾತ್ರ ಹೋಗಿ ತಗೊಂಬಂದು ಕೊಡೋರು, ಅಥವಾ ಬೆಳೆದಿದ್ದ ಬೆಳೆನ ಮಾರ್ಕೊಂಬರೋಕೆ ಮಾತ್ರನೇ ಹೋಗ್ತಿದ್ರು. ಇವ್ರನ್ನ ಮನೆ ಒಳಗೆ ಕೂಡಾಕ್ಬಿಟ್ಟು ಅವರೇನು ದೊಡ್ಡ ಟ್ರಿಪ್ ಮಾಡ್ತಿರ್ಲಿಲ್ಲ. ಆಮೇಲೆ ದೂರ ದೂರಿಗೆ ಕಳಿಸೋದಾದರೆ ಹೆಣ್ಮಕ್ಳನ್ನ ಕಳಿಸ್ತಿರ್ಲಿಲ್ಲ ನಿಜ. ಆದರೆ ಇವ್ರನ್ನ ಶೋಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವ್ರೇನು ಆ ಥರ ಮಾಡಿದ್ದಲ್ಲ. ಇವ್ರುಗಳು ಹೇಳ್ಬೋದು ನಮ್ಮನ್ನು ಶೋಷಣೆ ಮಾಡೋಕ್ಕೋಸ್ಕರ ಹಿಂದಿನ ಕಾಲದಲ್ಲೆಲ್ಲ ಪುರುಷರೆಲ್ಲ ನಮ್ಮನ್ನು ಶೋಷಣೆ ಮಾಡಿಬಿಟ್ರು ಅಂತ. ಒಂದು ಮಾತನ್ನು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಜಾಸ್ತಿ ಹೊರಗಡೆ ಕಳಿಸ್ತಿರಲಿಲ್ಲ ಹೆಣ್ಮಕ್ಳನ್ನ ಅಂದರೆ, ಈಗ ಬಂದಿದೆಯಲ್ಲ ನಿಮಗೆ ಪೀರಿಯಡ್ಸ್ ಆದರೆ ವಿಸ್ಪರು ಮತ್ತು ಸ್ಟೇ ಫ್ರೀ ಅದೆಲ್ಲ ಆಗಿನ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ. ಮೆನ್ಸಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಆ ಟೈಮ್ನಲ್ಲಿ ಹೆಣ್ಮಗಳು ಕುಗ್ಗೋಗ್ತಾಳೆ ಅನ್ನೋದು ಅವರಿಗೂ ಕೂಡ ಗೊತ್ತಿತ್ತು. ಯಾಕೆ ಮನೆ ಹೊಲದ ಕೆಲಸಕ್ಕೆ ಅಷ್ಟಕ್ಕೆ ಸೀಮಿತ ಮಾಡಿದರು? ಹಂಗಂತ ಗಂಡಸರೇನು ಕಲೆಕ್ಟ್ರು, ಕಂಡಕ್ಟ್ರು, ಆ ಟೀಚರು ಆ ಕೆಲಸ ಏನು ಮಾಡ್ತಿರ್ಲಿಲ್ಲ. ಅವರು ಕೂಡ ಸ್ವಲ್ಪ ಅಕ್ಕಪಕ್ಕದ ಊರಿಗೆ ಹೋಗಿ ದುಡ್ಕೊಂಬರ್ತಿದ್ರು ಅಷ್ಟೇ. ಇವ್ರನ್ನ ಯಾಕೆ ಇಲ್ಲಿಗೆ ಬಿಟ್ಟಿದ್ರು, ಮನೆ ಊರೊಳಗೆ ಕೆಲಸ ಮಾಡ್ಲಿಕ್ಕೆ ಬಿಡ್ತಿದ್ರು ಅಂದರೆ, ಒಂದು ವೇಳೆ ಪೀರಿಯಡ್ ಆದರೆ, ರಕ್ತಸ್ರಾವ ಆದಾಗ ಹೆಣ್ಮಗಳು ಒಬ್ಬಳೇ ಇದ್ದರೆ ಅದನ್ನು ಸಂಭಾಳಿಸೋದು ಕಷ್ಟ. ಒಂದು ವೇಳೆ ಮನೆ ಒಳಗಿದ್ದರೆ ಮನೆ ಒಳಗೆ ಗುಂಪಾಗಿ ಲೇಡೀಸ್ ಇರ್ತಿದ್ರು, ಅವ್ರ ಕಷ್ಟ ಅವರು ಹೆಂಗೋ ಸಂಭಾಳಿಸ್ಕೋತಾ ಇದ್ರು ಅನ್ನೋ ಒಂದು ಆಲೋಚನೆಯಿಂದ ನಿಮ್ಮ ಒಳ್ಳೆ ದೃಷ್ಟಿಗೆ ನಮ್ಮ ಹಿರಿಯರು ಆ ಥರ ಮಾಡಿದರೆ ವಿನಃ ನಿಮ್ಮನ್ನು ಕಟ್ಟಾಕಬೇಕು ಕೂಡಾಕಬೇಕು ಇದಕ್ಕೇನು ಮಾಡಿದ್ದಲ್ಲ.
ನೀವಿವತ್ತ ಸಾವಿರ ಹೇಳ್ಬೋದು, ಆದರೆ ಅವತ್ತಿನ ಕಾಲದಲ್ಲೂ ಕೂಡ ಹೆಣ್ಮಕ್ಳ ಮೇಲೆ ಒಂದು ಒಳ್ಳೆಯ ಭಾವನೆಯಿಂದಲೇ ಈ ಒಂದು ಕ್ರಮಗಳನ್ನೆಲ್ಲ ತಗೊಂಬಂದಿದ್ದು. ಮತ್ತು ಇನ್ನೂ ಹಲವಾರು ಶೋಷಣೆಗಳು ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ನಿಜ. ಕೆಲವು ಕಡೆ ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇತ್ತು. ಆ ಒಂದು ಉದ್ದೇಶದಿಂದಲೇ ಯಾವಾಗಲೂ ಕೂಡ ಹೆಣ್ಣು ಮಕ್ಕಳನ್ನು ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಅದರಿಂದ ಹೇಳ್ಬಿಟ್ಟು ಒಂಟಿ ಹೆಣ್ಣು ಮಕ್ಕಳು ಎಲ್ಲೂ ಹೋಗಬೇಡಿ ಅಂತ ಹೇಳ್ತಾ ಇದ್ದಿದ್ದು. ಮೊದಲು ಈಗಿನ ಥರ ಪೊಲೀಸ್ ಸ್ಟೇಷನ್ನು, ಕೋರ್ಟುಗಳು ಎಲ್ಲ ಇಷ್ಟೊಂದು ಮುಂದುವರೆದಿರಲಿಲ್ಲ, ಫೋನು ಇವೆಲ್ಲ ಇರಲಿಲ್ಲ. ಏನಾರ ಒಂದು ಪ್ರಾಬ್ಲಮ್ ಆಗ್ತಿದ್ದಂಗೆ ತಟ್ಟಂತ ಫೋನ್ ಮಾಡಿ ಹೇಳಲಿಕ್ಕೆ, ನಿಮಗೆ ಆಪತ್ತಿರುತ್ತೆ ಅಲ್ಲಿಗೆ ಹೋಗಬೇಡಿ ಅಂತ ಹೇಳ್ತಾ ಇದ್ದರೆ ವಿನಃ ನಿಮ್ಮನ್ನು ಕಟ್ಟಿ ಹಾಕಲಿಕ್ಕೆ ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದಿಲ್ಲ. ನಿಮ್ಮ ಮೇಲಿನ ಕಾಳಜಿಯಿಂದಲೇ ಹೇಳಿದರು ಬಿಟ್ಟರೆ, ಇದನ್ನೆಲ್ಲ ನೀವು ಶೋಷಣೆ ಅದು ಇದು ಅಂತ ಅಂದುಕೊಂಡ್ರೆ ಅವರೇನು ಮಾಡಲಿಕ್ಕಾಗುತ್ತೆ? ಹಿಂದಿನ ಕಾಲದ ಅಜ್ಜಿದಿರು ಎಲ್ಲ ಈಗಲೂ ಕೂಡ ಅದೇ ಹೇಳ್ತಾರೆ. ಯಾಕೆ ಅದೇ ಹೇಳ್ತಾರೆ ಅಂದರೆ ಅವ್ರಿಗೆ ಗೊತ್ತಿತ್ತು ಆಗಿನ ಕಾಲದಲ್ಲಿ ಬೆಳೀತಿದ್ದಂಥ ವಾತಾವರಣ ಹೆಂಗೆ ಅಂತ. ಅದಕ್ಕೋಸ್ಕರ ಹೇಳ್ತಾರೆ ಬಿಟ್ಟರೆ ಇನ್ಯಾವ ಉದ್ದೇಶಕ್ಕೂ ನಿಮ್ಮನ್ನು ಕೂಡಾಕಬೇಕು, ನಿಮ್ಗೆ ಹಿಂಸೆ ಕೊಡಬೇಕು ಅನ್ನೋ ಉದ್ದೇಶ ಅವರಲ್ಲಿ ಇರಲಿಲ್ಲ. ಅದೆಲ್ಲ ನೀವುಗಳು ಅಂದ್ಕೊಂಡಿರೋದು. ಏನು ಬೇಕಾದ್ರೂ ಅಂದ್ಕೋಬೋದಲ್ಲ ನೀವುಗಳು. ಕಾಲ ಬದಲಾಗಿದೆ, ಆಧುನಿಕ ಇದು ಬಂದಿದೆ. ಈಗ ನಿಮಗೆ ಅದೆಲ್ಲ ಮಾಡಿ ತಪ್ಪು ಅನ್ನಿಸ್ತಾ ಇದೆ. ನೀವು ಆ ಕಾಲದಲ್ಲಿ ಹುಟ್ಟಿ ಬೆಳೆದಿದ್ರೆ ನಿಮಗೆ ಅವರು ಮಾಡ್ತಿರೋ ಸರಿ ಅಂತಲೇ ಅನ್ನಿಸ್ತಾ ಇತ್ತು. ಸ್ನೇಹಿತರೆ ನೋಡಿ, ಸುಮ್ಮನೆ ವಿನಾಕಾರಣ ಪುರುಷರ ಮೇಲೆ ಗೂಬೆ ಕೂರಿಸೋ ಕೆಲವು ಮಹಿಳೆಯರಿಗೆ ಈ ವಿಡಿಯೋ ಅರ್ಪಣೆ. ಗೊತ್ತಿಲ್ಲದೆ ಏನೇನೋ ಮಾತಾಡೋ ಕೆಲವು ಮಹಿಳೆಯರಿಗೆ ಅರ್ಥ ಮಾಡ್ಕೋಬೇಕು. ಎಲ್ಲ ಮಹಿಳೆಯರಿಗೂ ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾ ಇಲ್ಲ. ನಿಮ್ಮ ಮೈಂಡ್ಸೆಟ್ ಆ ರೀತಿ ಥಿಂಕ್ ಮಾಡಿದರೆ ಅಂಥವ್ರಿಗೆ ಈ ವಿಡಿಯೋವನ್ನು ಅರ್ಪಿಸ್ತಾ ಇದ್ದೀನಿ. ಅದು ಬಿಟ್ಟು ನನಗೆ ನಿಮ್ಮ ಮೇಲಿನ ದ್ವೇಷ ಏನೂ ಇಲ್ಲ, ಯಾವುದೂ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ಮಾತಿಂದ ಯಾರಾದರೂ ಮಹಿಳಾ ಮಣಿಗಳಿಗೆ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಬರೀ ಕ್ಷಮಿಸೋದಷ್ಟೇ ಅಲ್ಲ, ಬೇಕಿದ್ದರೆ ಹೇಳಿ, ನಿಮ್ಮ ಪಾದ ತೊಳೆದು ಪೂಜೆ ಮಾಡ್ತೀವಿ, ಅದಕ್ಕೂ ಏನು ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.